ಈ ವರ್ಷದ ದ್ವಿತೀಯಾರ್ಧದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ. ಸೊ ಆಗಲೇ ಯಾವೊಬ್ರು ನಿಮ್ಮ ತಂಡದಲ್ಲಿ ಹೇಳ್ತಾ ಇದ್ದಾರೆ, ಸರ್ ಕಥೆಯಲ್ಲಿ ಗಟ್ಟಿತನ ಇದ್ದರೆ, ಕಂಟೆಂಟಲ್ಲಿ ತಾಕತ್ತಿದ್ದು ಅಂದರೆ ಯಾರೇ ಸಿನಿಮಾಗೆ ಬಂದರೂ ಅದು ನಮ್ಮ ಸಿನಿಮಾನೇ, ಅದು ನಮ್ಮ ಸಿನಿಮಾ ಮೇಲೆ ನಮ್ಗೆ ಕಾನ್ಫಿಡೆಂಟ್ ಇದೆ. ದ್ವಿತೀಯಾರ್ಧದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಇದೆ, ನಿಮಗೂ ಗೊತ್ತಿದೆ ಅದು. ಸೊ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಈ ಟೈಮು ರೈಟ್ ಟೈಮಾ ಅಂತ ಅನಿಸಿದ್ದು ಉಂಟಾ, ಅಥವಾ ಇಲ್ಲ ಕತೆ ಮೇಲೆ ನಂಬಿಕೆ ಇದ್ದರೆ ನುಗ್ಗಣ ಗುರು ಅಂತ ಹೊರಟಿದ್ದ?
ಇಲ್ಲ, ಖಂಡಿತವಾಗ್ಲೂ ಇವಾಗ ಹೊಸಬ್ರು ಅದಕ್ಕೆ ಎಂಟ್ರಿ ಆದಾಗ ಅದೊಂದು ಭಯ ಇದ್ದೇ ಇರುತ್ತೆ ಬೇರೆ ಮೂವೀಸು, ಯಾಕಂದರೆ ಎಲ್ಲ ದೊಡ್ಡ ದೊಡ್ಡ ಪ್ರೊಡಕ್ಷನ್ಸು, ದೊಡ್ಡ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇರುವಂಥದ್ದು. ಸೊ ಅದರಲ್ಲಿ ನಮ್ಮದು ಸ್ಟಾರ್ ಕ್ಯಾಸ್ಟ್ ಇಲ್ಲ, ಬಟ್ ನಮಗೆ ನಮ್ಮ ಸ್ಟೋರಿ, ನಮ್ಮ ಕಂಟೆಂಟ್ ಮೇಲೇ ನಮಗೆ ನಂಬಿಕೆ. ಸೊ ಅದೊಂದು ಏರಿಯಾದಿಂದ ಬೇರೆಯವ್ರದ್ದು ಮೂವಿ ಬಂದ್ರೂ ಇದನ್ನು ಜನರು ಪ್ರೋತ್ಸಾಹ ಮಾಡಿ ಮುಂದೆ ತೊಗೊಂಡು ಹೋಗ್ತಾರೆ ಅಂತ ಅನ್ನೋ ಒಂದು ನಂಬಿಕೆ, ದೃಢವಾದ ನಂಬಿಕೆ ಇರೋದ್ರಿಂದ ನಾವು ಅದ್ರ ಬಗ್ಗೆ ಜಾಸ್ತಿ ಏನು ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಿಲ್ಲ. ಬಟ್ ಎಸ್, ದೊಡ್ಡ ಮೂವಿಗಳು ಬರುತ್ತೆ, ಅದು ಪ್ರೇಕ್ಷಕರಿಗೆ ಇದು ಮಾಡಬೇಕು, ಕನ್ನಡ ಚಿತ್ರ ಬೆಳಿಬೇಕು, ದಯ ಎಲ್ಲರೂ ಕನ್ನಡ ಚಿತ್ರ ನೋಡಲೇಬೇಕು. ಇಷ್ಟ ಆಯಿತಾ ಅದನ್ನು ನೆಕ್ಸ್ಟು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗಿ. ಸೊ ಅದರಿಂದ ನನಗೆ ದೊಡ್ಡ ಇದು ಬರುತ್ತೆ, ಅದಕ್ಕೋಸ್ಕರ ನಾವು ಇದು ಮಾಡಬಾರ್ದು ಅಂತ ಇಲ್ಲ. ಬಟ್ ಯಾ, ಮೈಂಡಲ್ಲಿದೆ, ಯಾಕಂದರೆ ಎಲ್ಲರೂ ಸಕ್ಸಸ್ ಆಗಬೇಕು, ಜನರಿಗೆ ತಲುಪಬೇಕು ಅಂತಲೇ ಮಾಡೋದು. ಯಾವುದೋ ಒಂದು ಬೇರೆ ಇದರಿಂದ ನಮ್ಮದು ಹಂಗೆ ಸಪ್ರೆಸ್ ಆಗೋದು ನಮ್ಗೆ ಇಷ್ಟ ಇಲ್ಲ. ಯಾಕಂದರೆ ತಂಡ ತುಂಬ ಪ್ರಯತ್ನಪಟ್ಟು ತುಂಬ ಎಫರ್ಟ್ ಹಾಕಿ ಮಾಡಿದೆ. ಸೊ ಆ ಕಾರಣದಿಂದ ನಮ್ಮ ಕಂಟೆಂಟ್ ಮೇಲೆ ನಮಗೆ ನಂಬಿಕೆ ಇರೋದ್ರಿಂದ, ಮೇಕಿಂಗ್ ಮೇಲೆ ನಂಬಿಕೆ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಇದು ಯಾವುದೇ ಚಿತ್ರ ಬಂದರೂ ಅದನ್ನು ಅದ್ರ ಜೊತೆ ಸೇರಿಕೊಂಡು ಪ್ರೇಕ್ಷಕರಿಗೆ ಇಷ್ಟ ಆಗುತ್ತೆ ಅಂತ ನನಗೆ ಅನಿಸುತ್ತೆ.
ಸರ್, ಕೊನೆಯದಾಗಿ ಈಗ ಬೆಂಗಳೂರಿಂದ ಕೂಡ ಒಂದಷ್ಟು ತಂಡಗಳು ಬರ್ತಾ ಇದೆ, ಡಿಜಿಟಲ್ ಟೀಮು, ಬೇರೆ ಬೇರೆ ಮಾಧ್ಯಮಗಳು ಕೂಡ. ಅವರೆಲ್ಲ ಏನೇನು ಪ್ಲ್ಯಾನ್ಸ್ ಮಾಡಿದ್ದಾರೆ ಇಲ್ಲಿನ ಇವತ್ತು ಆ್ಯಕ್ಟಿವಿಟೀಸು, ಇವೆಂಟ್ ಬಗ್ಗೆ ಕವರೇಜ್ ಸಂಬಂಧಪಟ್ಟಾಗೆ?
ಸೊ ನಮ್ಮದು ಮಾಧ್ಯಮ ಮಿತ್ರರು ಬೆಂಗಳೂರಿಂದ ಬರ್ತಾಯಿದ್ದಾರೆ, ಬೆಳಗ್ಗೆ ಆಲ್ರೆಡಿ ಹೊರಟಿದ್ದಾರೆ. ಸೊ ಅವ್ರಿಗೊಂದು ನಾವು ನಮ್ಮದೇ ಆದ ಒಂದು ಲೋಗೋ ಹಾಕಿ ಒಂದು ಬಸ್ದು ಅರೇಂಜ್ಮೆಂಟ್ ಮಾಡಿದ್ದೀವಿ. ಸುಮ್ಮನೆ it's a just outing kind of thing. ನಾವು ಅದನ್ನು ಮಾಡಲೇಬೇಕು ಅಂತ ಒಂದು ಪ್ರೊಸೀಜರಲ್ಲಿ ಮಾಡಿಲ್ಲ. ಎಲ್ಲರೂ ಬಂದು ಒಂದು ದಿನ ಈ ರೆಸಾರ್ಟಲ್ಲಿ ಇದ್ದು ನಮ್ಮ ಚಿತ್ರತಂಡದ ಜೊತೆ ಒಂದು ಒಡನಾಟ ಇದು ಮಾಡಿಕೊಂಡು ಅವರು ಒಂದು ಲೀಜರ್ ರಿಲ್ಯಾಕ್ಸೇಷನ್ ಮಾಡಿಕೊಂಡು ನಮ್ಮ ಇದನ್ನು ಕಾರ್ಯಕ್ರಮನ ಇದು ಮಾಡಬೇಕು ಅಂತ ಬರ್ತಾಯಿದ್ದಾರೆ. ಸಾಯಂಕಾಲ ಎಲ್ಲ ತಲುಪ್ತಾರೆ. ಅದಾದಮೇಲೆ ಕಾರ್ಯಕ್ರಮ ನಾವು ತುಂಬ ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಆರು ಹಾಡನ್ನು ನಾವು ರಿಲೀಸ್ ಮಾಡ್ತಾಯಿದ್ದೀವಿ. ಬೇರೆದರೆಲ್ಲ ಒಂದು ಎರಡು ಮಾಡ್ತಾಯಿದ್ರು, ಬಟ್ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡೋದ್ರಿಂದ ಎಲ್ಲ ಹಾಡನ್ನು ನಾವು ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ಚೆನ್ನಾಗಿ ಬರುತ್ತೆ. ನೀವು ನೀವೇ ಇದ್ದೀರಾ, ಪ್ರೋಗ್ರಾಮ್ ನೋಡಿ.
ಎಷ್ಟು ಎಷ್ಟು ಎಷ್ಟೊತ್ತಾಗುತ್ತೆ ಸರ್ ಎಷ್ಟು ಕಾರ್ಯಕ್ರಮ? ಒಂದು ಗಂಟೆ, ಎರಡು ಗಂಟೆ?
ಸೊ I ಐದೂವರೆಯಿಂದ ಸ್ಟಾರ್ಟ್ ಆಗುತ್ತೆ, ಆರು ಗಂಟೆಯಿಂದ ಸ್ಟಾರ್ಟ್ ಅಂದರೆ ಒಂದು ಏಯ್ಟ್ ಏಯ್ಟ್ ತರ್ಟಿಗೆ ಆಗುತ್ತೆ.
ಓಕೆ, ಏಯ್ಟ್ ತರ್ಟಿ ಒಂದು.
ಫಾಲೋಡ್ ಬೈ ಡಿನ್ನರ್ ಅರೇಂಜ್ಮೆಂಟ್ಸ್ ಇದೆ.
ಓಕೆ ಓಕೆ
ತುಂಬ ಗಣ್ಯರು ಬರ್ತಾಯಿದ್ದಾರೆ. ಸೊ.
ಎಸ್ ಸರ್, ಹಾಂ, ಸಂಜೆವರೆಗೂ ಇರ್ತೀವಿ. ಕಾರ್ಯಕ್ರಮನ ನಾವು ಅಪ್ಡೇಟ್ ಕೊಡ್ತಾ ಇರ್ತೀವಿ ಟಿ ವಿ ಫೈವ್ ಮೂಲಕ. ಹಾಗೆ ಅಗೇನ್ ನಿಮ್ದು ಏನಿರುತ್ತೆ ನಮಗೂ ಮಾಹಿತಿ ತಿಳಿಸ್ತಾ ಇರಿ. ಇಡೀ ಕಾರ್ಯಕ್ರಮದಲ್ಲಿ ನಾವು ಇರ್ತೀವಿ ಸರ್. ಎಸ್, ಇದು eltu mutha ಸಿನಿಮಾದ ಈಗಿನ ಸದ್ಯದ ಒಂದು ಅಪ್ಡೇಟು. ಈವ್ನಿಂಗ್ ಐದೂವರೆ ನಂತರ ಒಂದು ಅದ್ದೂರಿ ಕಾರ್ಯಕ್ರಮ ಇದೆ, ಆಡಿಯೋ ಲಾಂಚ್ ಕಾರ್ಯಕ್ರಮ. ಸಾಕಷ್ಟು ಜನ ಗಣ್ಯರು ಬರ್ತಾ ಇದ್ದಾರೆ, ಸಿನಿಮಾ ಸಂಘ ಕ್ಷೇತ್ರದವರು ಕೂಡ ಬರ್ತಾ ಇದ್ದಾರೆ, ಸಂಗೀತ ಕಟ್ಟಿಯವರು ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ. ಐದೂವರೆ ನಂತರ ಇಡೀ eltu mutha ಸಿನಿಮಾದ ಈವೆಂಟ್ದು ಲೈವ್ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ನೋಡಿ, ನಿಮ್ಮ ಅನಿಸಿಕೆಗಳನ್ನ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ಬೋದು, ಪ್ರಶ್ನೆಗಳಿದ್ದರೆ ಕೂಡ ಕೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ Ramesh, T five news, Hubballi.